ಒಂದನೇ ಅಕ್ಟೋಬರ್ ಸಾವಿರದ ಎಂಟುನೂರ ಎಂಬತ್ನಾಲ್ಕು ಆಶ್ವೀಜ ಶುಕ್ಲ ಏಕಾದಶಿ ಬುಧವಾರ. ಪರಮಹಂಸರು ದಕ್ಷಿಣೇಶ್ವರವನ್ನು ಬಿಟ್ಟು ಅಧರಸೇನನ ಮನೆಗೆ ಹೊರಟಿದ್ದಾರೆ. ಅವರೊಡನೆ ನಾರಾಯಣ ಮತ್ತು ಗಂಗಾಧರ. ಇದ್ದಕ್ಕಿದ್ದ ಹಾಗೆ ಅವರು ಅರ್ಧ ದಾರಿಯಲ್ಲಿ ಭಾವಾವಿಷ್ಟರಾಗಿದ್ದಾರೆ. ಪರಮಹಂಸರು ಭಾವದಲ್ಲಿ, ನಾನು ಜಪಮಾಲೆ ತಿರುಗಿಸಲೇ? ಥೂ, ಈ ಶಿವ ಪಾತಾಳದಿಂದ ಒಡೆದು ಮೂಡಿದ ಶಿವ, ಸ್ವಯಂಭೂಲಿಂಗ ಎಂದು ಹೇಳುತ್ತಿದ್ದಾರೆ. ಅವರು ಅಧರಸೇನನ ಮನೆಗೆ ಬಂದಿದ್ದಾರೆ. ಅಲ್ಲಿ ಅನೇಕ ಭಕ್ತರು ಬಂದು ಸೇರಿದ್ದಾರೆ. ಕೇದಾರ, ವಿಜಯ, ಬಾಬುರಾಮ ಮೊದಲಾದವರು ಕುಳಿತಿದ್ದಾರೆ. ಕೀರ್ತನೆಗಾರ ವೈಷ್ಣವಚರಣ ಬಂದಿದ್ದಾನೆ. ಪರಮಹಂಸರ ಆಜ್ಞೆಗನುಸಾರ ಅಧರಸೇನನಿಗೆ ತನ್ನ ಆಫೀಸಿನಿಂದ ಹಿಂದಿರುಗಿ ಬಂದ ನಂತರ ಪ್ರತಿ ದಿವಸವೂ ಹೋಗಿ ವೈಷ್ಣವಚರಣನ ಕೀರ್ತನೆ ಕೇಳುವ ಅಭ್ಯಾಸ. ವೈಷ್ಣವಚರಣನ ಸಂಕೀರ್ತನೆ ಬಹಳ ಇಂಪು. ಇಂದೂ ಆತನ ಸಂಕೀರ್ತನೆ. ಪರಮಹಂಸರು ಅಧರಸೇನನ ಬೈಠಕ್ಖಾನೆಯನ್ನು ಪ್ರವೇಶಿಸುತ್ತಾರೆ. ಭಕ್ತರೆಲ್ಲ ಎದ್ದು ನಿಂತು ಅವರಿಗೆ ಗೌರವವನ್ನು ತೋರಿಸಿದರು. ಪರಮಹಂಸರು ಮುಗುಳು ನಗುತ್ತಾ ಆಸನದಲ್ಲಿ ಕುಳಿತುಕೊಂಡರು. ಬಳಿಕ ಭಕ್ತರೂ ಕುಳಿತುಕೊಂಡರು. ಕೇದಾರ ಮತ್ತು ವಿಜಯ ಪರಮಹಂಸರಿಗೆ ಪ್ರಣಾಮ ಮಾಡಿದ ನಂತರ ಅವರಿಬ್ಬರಿಗೂ ಪ್ರಣಾಮ ಮಾಡುವಂತೆ ಪರಮಹಂಸರು ನಾರಾಯಣನಿಗೂ ಮತ್ತು ಬಾಬುರಾಮನಿಗೂ ಹೇಳಿದರು. ಮತ್ತೆ ಹೇಳಿದರು ಕೇದಾರ ಮತ್ತು ವಿಜಯನಿಗೆ, ಭಗವಂತನಲ್ಲಿ ಭಕ್ತಿಯುಂಟಾಗುವಂತೆ ಇವರಿಗೆ ಆಶೀರ್ವಾದ ಮಾಡಿ ಎಂದು. ನಾರಾಯಣನನ್ನು ತೋರಿಸಿ ಹೇಳಿದರು, ಈತ ಅತ್ಯಂತ ಸರಳ ಜೀವಿ ಎಂದು. ಭಕ್ತರೆಲ್ಲ ನಾರಾಯಣ ಮತ್ತು ಬಾಬುರಾಮರನ್ನು ದೃಷ್ಟಿಸಿ ನೋಡುತ್ತಿದ್ದಾರೆ. ಶ್ರೀರಾಮಕೃಷ್ಣರು ಕೇದಾರಾದಿ ಭಕ್ತರಿಗೆ, ನಿಮ್ಮನ್ನೆಲ್ಲ ರಸ್ತೆಯಲ್ಲಿಯೇ ನೋಡಿದ್ದಾಯಿತು. ಇಲ್ಲದೇ ಇದ್ದರೆ ನೀವೆಲ್ಲ ದಕ್ಷಿಣೇಶ್ವರಕ್ಕೆ ಹೋಗಿ ಮುಖ ಒಣಗಿಸಿಕೊಂಡು ಕುಳಿತಿರಬೇಕಾಗುತ್ತಿತ್ತು. ಭಗವಂತನ ಇಚ್ಛೆಯಿಂದ ದಾರಿಯಲ್ಲಿಯೇ ನೋಡಿದ್ದಾಗಿ ಬಿಟ್ಟಿತು. ಕೇದಾರ ಕೈಗಳನ್ನು ಜೋಡಿಸಿ ವಿನಯದಿಂದ, ಭಗವಂತನ ಇಚ್ಛೆಯೇ ಎಲ್ಲ ತಮ್ಮ ಇಚ್ಛೆ. ಪರಮಹಂಸರು ನಗುತ್ತಿದ್ದಾರೆ. ಈಗ ಕೀರ್ತನೆ ಆರಂಭವಾಗಿದೆ. ರಾಧಾಕೃಷ್ಣರು ಒಬ್ಬರನ್ನೊಬ್ಬರು ಸಂಧಿಸಿದ ಭಾಗ ಆರಂಭವಾದದ್ದೇ ತಡ. ಪರಮಹಂಸರು ಪ್ರೇಮಾನಂದದಿಂದ ನರ್ತಿಸುತ್ತಿದ್ದಾರೆ. ತತ್ಕ್ಷಣವೇ ಭಕ್ತರೂ ಅವರನ್ನು ಸುತ್ತುಗಟ್ಟಿ ಅವರೊಡನೆ ಹಾಡುತ್ತಾ ನರ್ತಿಸುತ್ತಿದ್ದಾರೆ. ಕೀರ್ತನೆ ಮುಗಿದ ಮೇಲೆ ಎಲ್ಲರೂ ಕುಳಿತುಕೊಂಡಿದ್ದಾರೆ. ಪರಮಹಂಸರು ವೈಷ್ಣವಚರಣನನ್ನು ತೋರಿಸಿ ವಿಜಯನಿಗೆ, ಈತ ಬಹಳ ಚೆನ್ನಾಗಿ ಹಾಡುತ್ತಾನೆ ಎಂದು ಹೇಳಿ ಗೌರಾಂಗ ಸುಂದರ ಎಂಬ ಹಾಡನ್ನು ಹಾಡುವಂತೆ ಹೇಳಿದರು. ವೈಷ್ಣವಚರಣ ಹಾಡುತ್ತಿದ್ದಾನೆ. ಶ್ರೀ ಗೌರಾಂಗ ಸುಂದರ ನವನಟವರ ತಪ್ತ ಕಾಂಚನ ಕಾಯ ಬಂಧುರ ನರವರ ಹಾಡು ಮುಗಿಯಿತು. ಪರಮಹಂಸರು ವಿಜಯನಿಗೆ ಹೇಗಿತ್ತು ಎಂದು ಕೇಳಿದರು. ಪರಮಹಂಸರು ಗೌರಾಂಗನ ಮೇಲಿನ ಒಂದು ಹಾಡನ್ನು ಹಾಡಲಾರಂಭಿಸಿದ್ದಾರೆ. ಮಾಸ್ಟರ್ ಕೂಡ ಅವರೊಡನೆ ಹಾಡುತ್ತಿದ್ದಾನೆ. ಪರಮಹಂಸರು ಹಾಡಿ ಮುಗಿಸಿದ್ದಾರೆ. ವೈಷ್ಣವ ಚರಣ ಮತ್ತೆ ಹಾಡಲು ಆರಂಭಿಸಿದ್ದಾನೆ. ಹರಿನಾಮವ ನುಡಿ ಕೊಳಲೆ ನಿರಂತರ ಹರಿನಾಮವನು ನುಡಿಯೋ, ಹರಿಯ ನಾಮವನು ನಿತ್ಯವೂ ನೆನೆದರೆ ಹಿರಿಯ ಸತ್ಯದರಿವಾಗುವುದು, ಬೆಟ್ಟದಂಥ ಎಡರೆಲ್ಲವೂ ಕರಗಿ ನಿಮಿಷದಲ್ಲಿ ನೀರಾಗುವುದು. ಆತನ ಕೃಪೆ ನಿಮಗೊಮ್ಮೆಗೆ ದೊರೆತರೆ ಭವದುಃಖದ ಭಯವೆಲ್ಲಿಯದು. ಅವನ ನೆನೆಯುವುದೇ ಪರಮ ಸಂಪದವು, ಇದಕ್ಕೂ ಮಿಗಿಲಿನ್ನೇನಿಹುದು. ಆತನ ನೆನೆಯದೆ ನನ್ನೀ ದಿನಗಳು ಬರಿದೆ ಬರಿದೆ ಹಿಂದೋಡಿವೆ. ತಳಗಾಣದ ಮುನ್ನೀರಿನ ಹರವಳು ನಾ ಮುಳುಗದಿರಲಿ ಎನ್ನುವೆ. ವೈಷ್ಣವ ಚರಣ ಮತ್ತೆ ಹಾಡುತ್ತಿದ್ದಾನೆ. ಶ್ರದ್ಧೆಯ ಸರೋವರದಿ ತಾಯ ನಾಮದ ನೌಕೆ ತೇಲುತ್ತಿದೆ ನೋಡು. ಗುರುಕರುಣೆಯಲಿ ಕಲಿತ ಸಾಧನಾದಿಗಳಿಂದ ಭವಜಲಧಿ ಕೂಲವನು ಸೇರಬಹುದು. ಮೃತ್ಯುಂಜಯನೇ ತಾ ಹುಟ್ಟು ಹಾಕುತ್ತಲಿರಲು ಬಿರುಗಾಳಿಯಲಿ ನೌಕೆ ಮುಳಿಗು ಹೋಗುವುದೆಂಬ ಭಯವೇಕೆ ನಿನಗೆ? ತಾಯ ಪಾದವ ಮಾತ್ರ ನಂಬಿದವಗೆ. ತಾಯಿ ನಿಸ್ತಾರಕ ಶ್ರೀನಾಮವನ್ನು ನಿತ್ಯವೂ ನುತಿಸೋ. ನೀನೇ ಸ್ವರ್ಗ, ನೀನೇ ಮರ್ತ್ಯ, ನೀನೆಯೇ ಪಾತಾಳ. ದ್ವಾದಶ ಗೋಪಾಲ ಮತ್ತು ಹರಿಹರ ಬ್ರಹ್ಮಾದಿಗಳಿಗೆ ನಿನ್ನ ಬಸಿರೆ ಮೂಲ. ದಶಾವತಾರಿ ನೀನೆ, ದಶಮಹಾವಿದ್ಯೆ ನೀನೆ, ತ್ರೈಜಗವೇ ನಿನ್ನದು. ಚಲ ಅಚಲ ಸ್ಥೂಲ ಸೂಕ್ಷ್ಮ ಸೃಷ್ಟಿಸ್ಥಿತಿ ಪ್ರಳಯ ರೂಪಿ ಕಾಯುವ ಭಾರ ನಿನ್ನದು. ನಿನಗೆ ನೀನೆ ಶಕ್ತಿಯಾದ ಸರ್ವಶಕ್ತಿಧಾರಣಿ ಪಾರುಗಾಣಿಸೆನ್ನನು. ಪರಮಹಂಸರು ಗಾಯಕನೊಡನೆ ಮತ್ತೆ ಮತ್ತೆ ಈ ಕೆಳಗಿನ ಚರಣವನ್ನು ಹಾಡುತ್ತಿದ್ದಾರೆ. ಚಲ ಅಚಲ ಸ್ಥೂಲ ಸೂಕ್ಷ್ಮ ಸೃಷ್ಟಿಸ್ಥಿತಿ ಪ್ರಳಯ ರೂಪಿ ಕಾಯುವ ಭಾರ ನಿನ್ನದು, ನಿನಗೆ ನೀನೆ ಶಕ್ತಿಯಾದ ಸರ್ವಶಕ್ತಿಧಾರಿಣಿ ಪಾರುಗಾಣಿಸೆನ್ನನು. ಕೀರ್ತನೆಯ ಮಂಡಲಿ ಮತ್ತೆ ಹಾಡಲು ಆರಂಭಿಸಿದೆ. ವಾಯು ಅಂಧಕಾರ ಆದಿ ಶೂನ್ಯ ಆಕಾಶ, ರೂಪ ದಿಕ್ ದಿಗಂತರ ನಿನ್ನಿಂದಲೇ ಪ್ರಕಾಶ, ಬ್ರಹ್ಮ ವಿಷ್ಣು ಆದಿ ಅಮರ ವೃಂದ ನಿನ್ನ ಶಕ್ತಿ ಪ್ರಕಾಶ ತರಂಗ ಛಂದ. ಇಡೆಪಿಂಗಳೆ ಸುಷುಮ್ನೆ ವಜ್ರ ಚಿತ್ರೆಯೆಲ್ಲ ಕ್ರಮಕ್ರಮದಿ ಎಚ್ಚೆತ್ತಿವೆ ಸಹಸ್ರೆಯಿಂದ. ಚಿತ್ರಾಣಿಯ ಮಧ್ಯೆ ಇಹವು ಪದ್ಮ ಪಂಕ್ತಿ ಪಂಕ್ತಿ, ಶುಕ್ಲವರ್ಣ ಸ್ವರ್ಣವರ್ಣ ವಿದ್ಯುತಾದಿಯಾಗಿ. ಪದ್ಮವೆರಡು ಅರಳಿವೆ ಪದ್ಮವೊಂದು ಮುಚ್ಚಿದೆ. ಅಧೋಮುಖದಿ ಊರ್ಧ್ವಮುಖದಿ ಪದ್ಮವೆರಡು ಇಹವು ಜೋಡಿ. ವಿಹರಿಸುತಿಹೆ ನೀನಲ್ಲಿ ಹಂಸರೂಪದಿ. ಆಧಾರದಿ ತಾಯಿ ನೀನೆ ಕುಲಕುಂಡಲಿನಿ. ಅದಕ್ಕೆ ಮೇಲೆ ನಾಭಿಸ್ಥಲದಿ ಮಣಿಪುರದ ನಾಮದಿಂದ ದಶದಳದ ರಕ್ತವರ್ಣ ಪದ್ಮವಿಹುದು ಅಲ್ಲಿ ಒಂದೇ. ನಿನ್ನ ಶಕ್ತಿ ಅನಲ ಇಹುದು ಆ ಪದ್ಮದಲ್ಲಿ, ಅನಲ ಅದು ನಿವೃತ್ತಿಯಾಗಿ ಎಲ್ಲ ಶೂನ್ಯದಲ್ಲಿ. ಹೃದಿ ಪದ್ಮದಿ ಆಕಾಶದ ಮಾನಸ ಸರೋವರದಲ್ಲಿ ತೇಲುತ್ತಿದೆ ಅನಾಹತ ಪದ್ಮ ಅದರ ಮೇಗಡೆ. ಸುವರ್ಣವರ್ಣ ದ್ವಾದಶದಲ ಅಲ್ಲಿ ಶಿವತ್ರಾಣ, ಆ ಪದ್ಮದಿ ನಿನ್ನ ಶಕ್ತಿ ಜೀವಮೇಣ್ ಪ್ರಾಣ. ಅದಕ್ಕೆ ಮೇಲೆ ಕಂಠದಲ್ಲಿ ಧೂಮ್ರವರ್ಣ ಪದ್ಮ, ಷೋಡಶದಲ ಅದರ ಹೆಸರು ವಿಶುದ್ಧಾಖ್ಯ ಪದ್ಮ. ಆ ಪದ್ಮದಿ ನಿನ್ನ ಶಕ್ತಿ ತಾನಾಗಿದೆ ಆಕಾಶ, ರುದ್ರವಾಗಲ ಆಕಾಶ ಸಕಲಬಹುದು ಆಕಾಶ. ಅದಕ್ಕೆ ಮೇಲೆ ಶಿರದ ಮಧ್ಯೆ ಪದ್ಮವಿಹುದು ಸಹಸ್ರದಲ, ಗುರುದೇವನ ಸ್ಥಾನವೇ ಅದು ಅತಿ ಗುಹ್ಯಸ್ಥಲ. ಆ ಪದ್ಮದಿ ಬಿಂಬರೂಪದಿ ವಿರಾಜಿಸಿಹನು ಪರಮಪಿನಾಕಿ, ಶುಕ್ಲವರ್ಣ ಸಹಸ್ರದಲ ಪಂಕಜದಲ್ಲಿ ಒಬ್ಬನೇ ಏಕಾಕಿ. ಅಲ್ಲ ಇಹುದು ಬ್ರಹ್ಮರಂಧ್ರ ಎಲ್ಲಿಯೋ ಶಿವನ ಬಿಂಬರೂಪ, ಅಲ್ಲಿಗೇರಿ ಹೋಗಿ ನೀನು ಶಿವ ತಾಳುವ ಸ್ತ್ರೀಯ ರೂಪ. ಆಗಲೇ ನೀ ಶಿವಸಂಗದ ಕ್ರೀಡೆಯಲ್ಲಿ ವಿಹರಿಪೆ, ಕ್ರೀಡೆ ಮುಗಿಯೇ ಶಿವನು ಮತ್ತೆ ತಿರುಗುವನ ಬಿಂಬರೂಪಕ್ಕೆ. ಕೇದಾರ ಮತ್ತು ಕೆಲವು ಭಕ್ತರು ಮೇಲಕ್ಕೆದ್ದರು, ಮನೆಗೆ ಹೋಗುತ್ತಾರೆ. ಕೇದಾರ ಪರಮಹಂಸರಿಗೆ ಪ್ರಣಾಮ ಮಾಡಿದ ಮತ್ತು ಹೋಗಿ ಬರಲೇ ಎಂದು ಕೇಳಿದ. ಪರಮಹಂಸರು, ನೀನು ಅಧರನಿಗೆ ತಿಳಿಸದೆ ಹೋಗುತ್ತೀಯೇ? ಅದು ಅಸಭ್ಯತೆಯನ್ನು ತೋರಿಸುವುದಿಲ್ಲವೇ? ಕೇದಾರ, ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ. ನೀವೂ ಇಲ್ಲಿಗೆ ಬಂದಿದ್ದರಿಂದ ನಾವೂ ಬಂದೆವು. ನನಗೆ ಸ್ವಲ್ಪ ದೇಹ ಸೌಖ್ಯವಿಲ್ಲ. ಮದುವೆ ಮುಂಜಿಗಾಗಿ ಸ್ವಲ್ಪ ಸಮಾಜಕ್ಕೆ ಹೆದರಬೇಕಾದ ಭಯ. ನನಗಾಗಲೇ ಒಂದು ಸಲ ಏಟು ಬಿದ್ದಿದೆ. ವಿಜಯ, ಇವರನ್ನು ಇಲ್ಲಿಯೇ ಬಿಟ್ಟು ಹೋಗೋದು? ಆ ಸಮಯಕ್ಕೆ ಸರಿಯಾಗಿ ಅಧರಸೇನ ಪರಮಹಂಸರನ್ನು ಒಳಕ್ಕೆ ಕರೆದುಕೊಂಡು ಹೋಗಲು ಬಂದ. ಒಳಗೆ ಎಲೆ ಹಾಕಿದೆ. ಪರಮಹಂಸರು ಮೇಲಕ್ಕೆ ಎದ್ದರು. ಕೇದಾರ ಮತ್ತು ವಿಜಯನನ್ನು ಸಂಬೋಧಿಸಿ ಹೇಳಿದರು, ಬನ್ನಿ, ನನ್ನೊಡನೆ ಬನ್ನಿ ಎಂದು. ವಿಜಯ, ಕೇದಾರ ಮತ್ತು ಉಳಿದ ಭಕ್ತರು ಪರಮಹಂಸರೊಡನೆ ಕುಳಿತು ಪ್ರಸಾದ ಸ್ವೀಕರಿಸಿದರು. ಶ್ರೀರಾಮಕೃಷ್ಣರು ಪ್ರಸಾದ ಸ್ವೀಕರಿಸಿದ ನಂತರ ಮತ್ತೆ ಬೈಠಕ್ಖಾನೆಯಲ್ಲಿ ಕುಳಿತುಕೊಂಡಿದ್ದಾರೆ. ವಿಜಯ, ಕೇದಾರ ಮತ್ತು ಉಳಿದ ಭಕ್ತರು ಅವರ ಸುತ್ತಲೂ ಕುಳಿತುಕೊಂಡಿದ್ದಾರೆ. ಕೇದಾರ ಕೈ ಮುಗಿದುಕೊಂಡು ಬಹಳ ನಮ್ರತೆಯಿಂದ ಪರಮಹಂಸರಿಗೆ ನಿವೇದಿಸಿಕೊಳ್ಳುತ್ತಿದ್ದಾನೆ, ಇಲ್ಲಿ ಊಟ ಮಾಡಲು ಅನುಮಾನ ಪಡುತ್ತಿದ್ದುದಕ್ಕಾಗಿ ನನ್ನನ್ನು ಕ್ಷಮಿಸಿ ಎಂದು. ಪರಮಹಂಸರೇ ಇಲ್ಲಿ ಊಟ ಮಾಡಲು ಸಿದ್ಧರಾಗಿರುವಾಗ ತಾನು ಎತ್ತಲ ಕಂತೆ ಎಂದು ಕೇದಾರ ಬಹುಶಃ ಭಾವಿಸಿರಬೇಕು. ಕೇದಾರ ಹುದ್ದೆಯಲ್ಲಿದ್ದುದು ಢಾಕಾದಲ್ಲಿ. ಆತನಿಗೆ ಅಲ್ಲಿ ಅನೇಕ ಭಕ್ತರಿದ್ದಾರೆ. ಅವರು ಸಂದೇಶ ಮೊದಲಾದ ವಿವಿಧ ಭಕ್ಷ್ಯಭೋಜ್ಯಗಳನ್ನು ಆತನಿಗೆಂದು ತರುವ ವಾಡಿಕೆ.
ಕೇದಾರ ಆ ವಿಷಯಗಳನ್ನೆಲ್ಲ ಕುರಿತು ಪರಮಹಂಸರಿಗೆ ನಿವೇದನೆ ಮಾಡಿಕೊಳ್ಳುತ್ತಿದ್ದಾನೆ. ಕೇದಾರ ವಿನಯದಿಂದ, ಜನರು ಬಹಳವಾಗಿ ತಿಂಡಿ ತೀರ್ಥಗಳನ್ನು ತಾವಾಗಿಯೇ ತರುವರು. ಪ್ರಭು, ಏನು ಮಾಡಲಿ ನಾನು? ಅಪ್ಪಣೆ ಕೊಡಿಸಿ. ಶ್ರೀರಾಮಕೃಷ್ಣರು, ಭಕ್ತನಾಗಿದ್ದರೆ ಆತ ಚಂಡಾಲನಾಗಿದ್ದರೂ ಆತನ ಕೈಯಿಂದ ಅನ್ನ ತಿನ್ನಬಹುದು. ಏಳು ವರ್ಷಗಳ ಕಾಲ ಉನ್ಮಾದಾವಸ್ಥೆಯಲ್ಲಿ ಇದ್ದ ನಂತರ ಆ ದೇಶಕ್ಕೆ ಹೋದೆ. ಆಗಿನದು ಎಂಥ ಅವಸ್ಥೆ! ಆಗ ಸೂಳೆ ಕೂಡ ತನ್ನ ಕೈಯಿಂದಲೇ ತಿನ್ನಿಸಿಬಿಟ್ಟಳು. ಆದರೆ ಈಗ ನನ್ನ ಕೈಯಲ್ಲಿ ಆಗುವುದಿಲ್ಲ. ಕೇದಾರ ಇನ್ನೇನು ಪರಮಹಂಸರಿಂದ ಬೀಳ್ಕೊಂಡು ಹೊರಡುವುದರಲ್ಲಿದ್ದ. ಕೇದಾರ ಮೆತ್ತಗೆ, ಪ್ರಭು, ನನ್ನಲ್ಲಿ ತಾವು ಸ್ವಲ್ಪ ಶಕ್ತಿ ಸಂಚಾರ ಮಾಡಿ. ಅಲ್ಲಿ ಅನೇಕರು ಬರುತ್ತಾರೆ, ನನಗೆ ಏನು ತಾನೇ ಗೊತ್ತು? ಪರಮಹಂಸರು, ಎಲ್ಲ ದೊರಕಿಬಿಡುತ್ತದೆ. ಮನಸ್ಸು ಹೃತ್ಪೂರ್ವಕವಾಗಿ ಭಗವಂತನ ಕಡೆಗೆ ಹರಿಯುತ್ತಿದ್ದರೆ ಎಲ್ಲ ದೊರೆತು ಬಿಡುತ್ತದೆ. ಬಂಗಬಾಸಿ ಪತ್ರಿಕೆಯ ಸಂಪಾದಕ ಯೋಗೇಂದ್ರ ಕೊಠಡಿಗೆ ಬಂದು ಪರಮಹಂಸರಿಗೆ ಪ್ರಣಾಮ ಮಾಡಿ ಒಂದು ಕಡೆ ಕುಳಿತುಕೊಂಡ. ಆತನೊಡನೆ ಸಾಕಾರ ನಿರಾಕಾರ ಸಂಬಂಧವಾಗಿ ಮಾತುಕತೆ ಆರಂಭವಾಯಿತು. ಪರಮಹಂಸರು, ಆತ ಸಾಕಾರ ನಿರಾಕಾರ ಮತ್ತು ಏನೇನೋ ಅದು ನಮಗೆ ಗೊತ್ತಾಗುವುದಿಲ್ಲ. ಸುಮ್ಮನೆ ನಿರಾಕಾರ ಎಂದು ಹೇಳಿಬಿಟ್ಟರೆ ಎಂತಾದೀತು? ಯೋಗೇಂದ್ರ, ಇದು ಬ್ರಾಹ್ಮ ಸಮಾಜದ ಒಂದು ವೈಶಿಷ್ಟ್ಯ. ಅಲ್ಲಿನ ಒಂದು ಹನ್ನೆರಡು ವಯಸ್ಸಿನ ಬಾಲಕನಿಗೂ ನಿರಾಕಾರವೇ ಆದರ್ಶ. ಆದಿ ಸಮಾಜದವರು ಸಾಕಾರವನ್ನು ಅಷ್ಟೊಂದು ನಿಕೃಷ್ಟ ದೃಷ್ಟಿಯಿಂದ ನೋಡುವುದಿಲ್ಲ. ಸದ್ಗೃಹಸ್ಥರ ಮನೆಗಳಲ್ಲಿ ನಡೆಯುವ ಪೂಜೆ ಪುನಸ್ಕಾರಗಳಿಗೆ ಹೋಗಲು ಅವರಿಗೆ ಅನುಮತಿ ಇದೆ. ಪರಮಹಂಸರು ನಗುತ್ತಾ, ಈತ ಚೆನ್ನಾಗಿ ವರ್ಣಿಸುತ್ತಾನೆ, ಬಾಲಕನಿಗೂ ನಿರಾಕಾರದ ಆದರ್ಶ ಎಂದು. ಅಧರಸೇನ, ಶಿವನಾಥ ಬಾಬು ಸಾಕಾರವನ್ನು ಒಪ್ಪುವುದಿಲ್ಲ. ವಿಜಯ, ಆತ ಸರಿಯಾಗಿ ತಿಳಿದುಕೊಳ್ಳದೇ ಇರುವುದರಿಂದ ಪರಮಹಂಸರನ್ನು ತೋರಿಸಿ, ಇವರು ಹೇಳುತ್ತಾರಲ್ಲ, ಗೋಸುಂಬೆಗೆ ಒಮ್ಮೊಮ್ಮೆ ಈ ಬಣ್ಣ, ಒಮ್ಮೊಮ್ಮೆ ಆ ಬಣ್ಣ, ಆದರೆ ಆ ಮರದ ಕೆಳಗೆ ವಾಸಿಸುವನಿಗೆ ಅದರ ನಿಜ ಸ್ವರೂಪ ಚೆನ್ನಾಗಿ ಗೊತ್ತಿದೆ ಎಂದು. ನಾನು ಧ್ಯಾನ ಮಾಡುತ್ತಾ ಮಾಡುತ್ತಾ ಒಮ್ಮೆ ಪರದೆಯ ಮೇಲಿನ ಚಿತ್ರಗಳಂಥ ಒಂದು ದೃಶ್ಯವನ್ನು ಕಂಡೆ. ಅದರಲ್ಲಿ ಎಷ್ಟೊಂದು ದೇವತೆಗಳು ಮತ್ತು ಅವರು ಏನೇನು ಮಾತನಾಡಿದರು ಅಂತ ನನ್ನ ಮನಸ್ಸಿನಲ್ಲೇ ನಾನು ಪರಮಹಂಸರ ಹತ್ತಿರ ಹೋಗಿ ತಿಳಿಸುವೆ, ಆಗ ಸತ್ಯ ಗೊತ್ತಾಗುತ್ತದೆ ಎಂದು ಭಾವಿಸಿದೆ. ಪರಮಹಂಸರು, ನೀನು ನೋಡಿದ್ದು ಯಥಾರ್ಥ ಕೇದಾರ. ಭಕ್ತರಿಗಾಗಿ ಸಾಕಾರ. ಭಕ್ತನು ಪ್ರೇಮದ ದೆಸೆಯಿಂದ ಸಾಕಾರವನ್ನು ನೋಡುತ್ತಾನೆ.
ಧ್ರುವ ಭಗವಂತನ ದರ್ಶನ ಮಾಡಿದಾಗ, ನಿನ್ನ ಕರ್ಣಕುಂಡಲವೇಕೆ ತೂಗಾಡುವುದು ಎಂದು ಕೇಳಿದ. ಭಗವಂತ, ನೀನು ತೂಗಾಡಿಸಿದರೆ ಅವು ತೂಗಾಡುವುವು ಎಂದು ಹೇಳಿದ. ಪರಮಹಂಸರು ಎಲ್ಲವನ್ನೂ ಒಪ್ಪಬೇಕು, ನಿರಾಕಾರ ಸಾಕಾರ ಎಲ್ಲವನ್ನೂ ಒಪ್ಪಬೇಕು. ಕಾಳಿ ದೇವಾಲಯದಲ್ಲಿ ಕುಳಿತು ಧ್ಯಾನ ಮಾಡುತ್ತಾ ಇದ್ದ ಹಾಗೆ ನನ್ನ ಮನಸ್ಸಿನಲ್ಲಿ ಒಮ್ಮೆ ಸೂಳೆ ರಮಣಿಯ ರೂಪು ಎದ್ದಿತು. ಆಗ ಹೇಳಿದೆ, ಹೇ ತಾಯೇ, ನೀನೇ ಈ ರೂಪಿನಲ್ಲಿ ಇದ್ದೀಯೇ ಎಂದು. ಅದಕ್ಕಾಗಿಯೇ ನಾನು ಹೇಳುವುದು ಎಲ್ಲವನ್ನೂ ಒಪ್ಪಬೇಕು ಎಂದು. ಆತ ಯಾವ ರೂಪದಿಂದ ನಮಗೆ ಕಾಣಿಸಿಕೊಳ್ಳುವನು, ಯಾವ ರೂಪದಿಂದ ನಮ್ಮ ಹತ್ತಿರ ಬರುವನು ಎಂಬುದನ್ನು ಹೇಳಲಾಗುವುದಿಲ್ಲ. ಪರಮಹಂಸರು ಹಾಡುತ್ತಿದ್ದಾರೆ. ನಿರಂತರವು ಹಿರಿಯೊಲವಿನೊಳದ್ದಿದ ಫಕೀರನೊಬ್ಬನು ಬಂದಿಹನು. ವಿಜಯ, ಆತನಿಗೆ ಅನಂತ ಶಕ್ತಿ, ಇಚ್ಛೆ ಬಂದರೆ ಬೇರೆ ರೂಪಿನಲ್ಲಿ ಕಾಣಿಸಿಕೊಳ್ಳಲಾರನೆ? ಏನಾಶ್ಚರ್ಯ ಇದು! ಮಾನವ ಒಂದು ರೇಣುವಿನ ರೇಣು ಮಾತ್ರ. ಈತ ಭಗವಂತನ ಸ್ವರೂಪವನ್ನು ನಿರ್ಧರಿಸಲು ಹೋಗುವುದು. ಪರಮಹಂಸರು ಸ್ವಲ್ಪ ಗೀತೆ, ಸ್ವಲ್ಪ ಭಾಗವತ, ಸ್ವಲ್ಪ ವೇದಾಂತ ಓದಿ ಜನರು ನಾವು ಎಲ್ಲವನ್ನೂ ಅರೆದು ಕುಡಿದು ಬಿಟ್ಟಿದ್ದೇವೆ ಎಂದು ಭಾವಿಸುತ್ತಾರೆ. ಸಕ್ಕರೆ ಗುಡ್ಡಕ್ಕೆ ಒಂದು ಇರುವೆ ಹೋಯಿತು. ಒಂದು ಕಣ ಸಕ್ಕರೆ ತಿನ್ನುವುದರಲ್ಲಿಯೇ ಅದರ ಹೊಟ್ಟೆ ತುಂಬಿ ಹೋಯಿತು. ಇನ್ನೊಂದು ಕಣ ಸಕ್ಕರೆಯನ್ನು ಬಾಯಲ್ಲಿ ಕಚ್ಚಿಕೊಂಡು ತನ್ನ ಗೂಡಿಗೆ ಹಿಂದಿರುಗುತ್ತಿತ್ತು. ಹಿಂದಿರುಗುವಾಗ ಅದು, ಮುಂದಿನ ಸಲ ಬಂದು ಆ ಗುಡ್ಡವನ್ನೇ ಗೂಡಿಗೆ ಸಾಗಿಸಿಬಿಡುತ್ತೇನೆ ಎಂದು ಯೋಚಿಸಿತು. ಎಲ್ಲರೂ ನಗುತ್ತಾರೆ.
ಶ್ರೀರಾಮಕೃಷ್ಣ ಮಂಗಲಕಾರಿ. ಶ್ರೀರಾಮಕೃಷ್ಣ ಮಂಗಲಕಾರಿ. ನಮೋ ನಾರಾಯಣ ಭವದುಃಖಹಾರಿ. ನಮೋ ನಾರಾಯಣ ಭವದುಃಖಹಾರಿ.